ಎಸ್, ಇನ್ನು ಎರಡ್ ಸಾವಿರ ಇಪ್ಪತ್ತೈದರ Bihar ವಿಧಾನಸಭಾ ಚುನಾವಣೆ ಫಲಿತಾಂಶಗಳು ಬಹುತೇಕವಾಗಿ ಹೊರಬಿದ್ದಿವೆ. Bihar ದ ಜನರು ತೇಜಸ್ವಿ ಯಾದವ್ ಮತ್ತು ರಾಷ್ಟ್ರೀಯ ಜನತಾದಳ ಆರ್ ಜೆ ಡಿಗೆ ದೊಡ್ಡ ಹೊಡೆತವನ್ನೇ ನೀಡಿದ್ದಾರೆ. ಯಾಕಂದ್ರೆ ಬೆಳಗ್ಗೆ ಹೊತ್ತಿನ ಟ್ರೆಂಡ್ಗಳು, ಮಧ್ಯಾಹ್ನದ ಟ್ರೆಂಡ್ಗಳು ಎಲ್ಲವನ್ನ ನೋಡಿದ್ರು ಕೂಡ ಎನ್ ಡಿ ಎಗೆ ಸ್ಪಷ್ಟ ಬಹುಮತ ಸಿಕ್ಕಿದೆ. ಇತ್ತೀಚಿನ ಟ್ರೆಂಡ್ಗಳಲ್ಲಿ ತೇಜಸ್ವಿ ಯಾದವ್ ಸ್ವತಃ ತಮ್ಮದೇ ಆದ ಸ್ಥಾನದಲ್ಲಿ ಹಿಂದುಳಿದಿದ್ದಾರೆ. ಸ್ಪಷ್ಟವಾಗಿ Bihar ದ ಜನರು ಮಹಾಮೈತ್ರಿಕೂಟ ಮತ್ತು ತೇಜಸ್ವಿ ಯಾದವ್ ಅವರನ್ನ ಒಪ್ಪಿಕೊಳ್ಳದೆ ತಿರಸ್ಕರಿಸಿದ್ದಾರೆ. ಚುನಾವಣಾ ದಿನದವರೆಗೂ ಕೂಡ ನಿಕಟ ಸ್ಪರ್ಧೆಯನ್ನ ಹೇಳ್ಕೊಳ್ತಿದ್ದಂಥ ಪಕ್ಷ ಮತ್ತು ನಾಯಕ ಹೇಗೆ ಸಂಪೂರ್ಣವಾಗಿ ಕುಸಿದ್ರು, ಇದರ ಹಿಂದಿನ ಕಾರಣಗಳು ಒಂದೊಂದಾಗಿ ನೋಡೋಣ. ಮೊದಲನೇದು, ಐವತ್ತೆರಡು ಯಾದವ್ ಅಭ್ಯರ್ಥಿಗಳಿಗೆ ತೇಜಸ್ವಿ ಯಾದವ್ ಟಿಕೆಟ್ ಅನ್ನ ನೀಡಿದರು. ಅವರ ಸೋಲಿಗೆ ಇದು ಕೂಡ ಒಂದು ಪ್ರಮುಖ ಕಾರಣ. ಯಾಕೆಂದ್ರೆ ಅವರಲ್ಲಿ ಜಾತೀವಾದದ ಇಮೇಜ್ ಅನ್ನ ಬಲಪಡಿಸಿದ್ದಲ್ಲದೆ ಯಾದವ್ ಅಲ್ಲದ ಮತ ಬ್ಯಾಂಕ್ ಅನ್ನ ದೂರವಿಟ್ಟಿತ್ತು. Bihar ದ ರಾಜಕೀಯವು ಜಾತಿಯನ್ನ ಆಧರಿಸಿದೆ. ಯಾದವರ ಜನಸಂಖ್ಯೆ ಕೇವಲ ಹದಿನಾಲ್ಕು ಪ್ರತಿಶತ. ಆರ್ ಜೆ ಡಿ ಪ್ರಮುಖ ಮತ ಬ್ಯಾಂಕ್ ಅವರು ರೂಪಿಸ್ತಾರೆ, ಇಲ್ಲ ಅಂತಲ್ಲ. ಆದರೆ ಯಾದವ್ ಅವರಿಗೆ ಐವತ್ತೆರಡು ಟಿಕೆಟ್ಗಳು ನೀಡುವ ಮೂಲಕ ಸಾರ್ವಜನಿಕರಿಗೆ ಯಾದವ್ ಆಳ್ವಿಕೆ ಸುಳಿವನ್ನು ಸಿಕ್ಕಿತ್ತು. ಇದು ಮೇಲ್ಜಾತಿಗಳು ಮತ್ತು ಅತ್ಯಂತ ಹಿಂದುಳಿದ ಜಾತಿಗಳು ಮಹಾಮೈತ್ರಿಕೂಟದಿಂದ ದೂರವಿರಲು ಕಾರಣವಾಯಿತು. ಯಾಕೆಂದ್ರೆ ಆರ್ ಜೆ ಡಿ ಒಂದೂರ ನಲವತ್ನಾಲ್ಕು ಸ್ಥಾನಗಳಲ್ಲಿ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿದ್ರೆ ಐವತ್ತೆರಡು ಜನರು ಯಾದವ್ ಸಮುದಾಯಕ್ಕೆ ಸೇರಿದ್ರು. ಆದ್ದರಿಂದ ಅವರಿಗೆ ಇದೊಂದು ಮಹಾ ದೊಡ್ಡ ಹೊಡೆತವಾಗಿ ಎದುರಿಸ್ ಎದುರಾಯಿತು. ಯಾಕಂದ್ರೆ ಯಾದವರ ರಾಜಕೀಯ ಕೇವಲ ಹದಿನಾಲ್ಕು ಪ್ರತಿಶತ ಇರುವಂತಹ ಜನರು ಐವತ್ತೆರಡು ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡಿದ್ರಿಂದ ಅವರಿಗೆ ಅಲ್ಲಿ ಹೊಡೆತ ಎದುರಾಯಿತು. ಯಾಕಂದ್ರೆ ಬಿಜೆಪಿ ಮತ್ತು ಆರ್ ಜೆ ಡಿಯ ಯಾದವ್ ರಾಜ್ ನಿರೂಪಣೆಯು ಕೂಡ ಅಲ್ಲಿ ಸರಿಯಾಗಿ ಕೆಲಸ ಮಾಡ್ತು. ಪ್ರಚಾರ ಅವ್ರು ಏನು ಪ್ರಚಾರ ಮಾಡಿದ್ರು ಬಿಜೆಪಿಯವರು ಯಾದವ್ ರಾಜ್ ಅಂತ, ಇದು ನಗರ ಮತ್ತು ಮಧ್ಯಮ ವರ್ಗಗಳಲ್ಲಿ ಪ್ರತಿಧ್ವನಿಸಿತ್ತು. ತೇಜಸ್ವಿ ತಮ್ಮನ್ನ ಮೂವತ್ತರಿಂದ ಮೂವತ್ತೈದು ಯಾದವ್ಗಳಿಗೆ ಟಿಕೆಟ್ ಸೀಮಿತಗೊಳಿಸಿದ್ರೆ ಕುರ್ಮಿ ಕೋರಿ ಮತಪಾಲು ಹತ್ತರಿಂದ ಹದಿನೈದರಷ್ಟು ಹೆಚ್ಚಾಗ್ತಾ ಇತ್ತು. ಆದರೆ ಎರಡ್ ಸಾವಿರ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಅಖಿಲೇಶ್ ಯಾದವ್ ಮಾಡಿದಂತೆ ಅವರು ಕೇವಲ ಐದು ಯಾದವ್ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿದ್ರು ಮತ್ತು ಉಳಿದ ಹಿಂದುಳಿದ ಜಾತಿ ಮತ್ತು ಮೇಲ್ಜಾತಿಗಳನ್ನ ತಮ್ಮ ಮತಗಳನ್ನು ಗೆದ್ದವು. ಹಾಗಾಗಿ ಇವರು ಅಲ್ಲಿ ಒಂದು ಕಡೆ ಸೋತಿದ್ದಾರೆ. ಆ ಒಂದು ಕಾರಣಕ್ಕಾಗಿ ಇವರಿಗೆ ಸೋಲಾಗಿರ್ಬೋದು. ಇನ್ನು ಮಿತ್ರ ಪಕ್ಷಗಳಿಗೆ ಬಹಳಷ್ಟು ನಿರ್ಲಕ್ಷ್ಯ ಮಾಡಿದ್ರು ತೇಜಸ್ವಿ ಯಾದವ್. ಯಾಕಂದ್ರೆ ಇವರು ದೊಡ್ಡ ದೋಷವೆಂದ್ರೆ ಕಾಂಗ್ರೆಸ್ ಮತ್ತು ಎಡಪಂಥೀಯ ಮತ್ತು ಸಣ್ಣ ಪಕ್ಷಗಳೊಂದಿಗೆ ಸಮಾನ ಸ್ಥಾನ ಕಾಯ್ದುಕೊಳ್ಳುವಲ್ಲಿ ಇವರು ವಿಫಲರಾದರು. ಯಾಕಂದ್ರೆ ಸೀಟು ಹಂಚಿಕೆ ವಿವಾದಗಳು ಮೈತ್ರಿಕೂಟವನ್ನು ದುರ್ಬಲಗೊಳಿಸಿದ್ವು. ಯಾಕಂದ್ರೆ ತೇಜಸ್ವಿ ಅವರ ಆರ್ ಜೆ ಡಿ ಕೇಂದ್ರಿತ ವಿಧಾನವು ವಿರೋಧ ಪಕ್ಷಗಳನ್ನ ವಿಭಜಿಸಿತು. ಇದು ಮತ ವರ್ಗಾವಣೆಗೆ ಅಡ್ಡಿಯನ್ನ ಉಂಟು ಮಾಡಿತ್ತಲ್ಲದೆ ಎನ್ ಡಿ ಎ ಒಕ್ಕೂಟದ ಇಮೇಜ್ ಅನ್ನ ಪ್ರದರ್ಶಿಸಲು ಅವಕಾಶವನ್ನು ಮಾಡಿಕೊಟ್ಟಿತ್ತು. ಯಾಕಂದ್ರೆ ಕಾಂಗ್ರೆಸ್ ಗ್ಯಾರಂಟಿ ಪ್ರಣಾಳಿಕೆಗೆ ಒತ್ತು ನೀಡಿತು, ಆದರೆ ತೇಜಸ್ವಿ ನಾವು ಉದ್ಯೋಗಗಳನ್ನು ಒದಗಿಸ್ತೇವೆ ಅಂತ ಆದ್ಯತೆ ನೀಡಿದ್ರು. ಇದು ಮಿತ್ರ ಪಕ್ಷಗಳನ್ನು ಕೆರಳಿಸಿತು. ಇದಲ್ಲದೆ ತೇಜಸ್ವಿ ಮಹಾಮೈತ್ರಿಕೂಟದ ಪ್ರಣಾಳಿಕೆಯನ್ನ ತೇಜಸ್ವಿ ಪ್ರತಿಜ್ಞೆ ಅಂತ ಹೆಸರಿಸುವ ಮೂಲಕ ಎಲ್ಲರನ್ನ ಬದಿಗೆ ಸರಿಸಿದ್ರು. ತೇಜಸ್ವಿ ತಮ್ಮ ಪ್ರಚಾರದ ಸಮಯದಲ್ಲಿ ತಮ್ಮ ಮಿತ್ರ ಪಕ್ಷಗಳನ್ನ ಹಿಂದಿನ ಸ್ಥಾನಕ್ಕೆ ತಳ್ಳಿದ್ರು. ರ್ಯಾಲಿಗಳಲ್ಲಿ ರಾಹುಲ್ ಗಾಂಧಿಯವರ ಕಡಿಮೆ ಚಿತ್ರಗಳು ಮತ್ತು ತೇಜಸ್ವಿಯವರ ಹೆಚ್ಚಿನ ಚಿತ್ರಗಳು ಇದ್ವು. ಇದು ಕೂಡ ಅವರ ಸೋಲಿಗೆ ಕಾರಣ. ಇನ್ನೊಂದು, ತೇಜಸ್ವಿ ಯಾದವ್ ಏನು ಭರವಸೆಗಳಿಗೆ ಭರವಸೆಗಳನ್ನು ಒದಗಿಸಿದ್ರು ಅದಕ್ಕೆ ಬ್ಲೂ ಪ್ರಿಂಟೇ ಕೊಡಲಿಲ್ಲ. ಯಾಕಂದ್ರೆ ತೇಜಸ್ವಿ ಮಾಡಿದ ದೊಡ್ಡ ತಪ್ಪೆಂದ್ರೆ ಅವರು ಹಲವಾರು ಭರವಸೆಗಳನ್ನು ನೀಡಿದ್ರು, ಆದರೆ ಕಾಂಕ್ರೀಟ್ ನೀಲನಕ್ಷೆಯನ್ನು ಒದಗಿಸಲು ಅವರು ವಿಫಲರಾದರು. ಯಾಕಂದ್ರೆ ಪ್ರತಿ ಮನೆಗೆ ಸರ್ಕಾರಿ ನೌಕರಿ, ಪಿಂಚಣಿ, ಮಹಿಳಾ ಸಬಲೀಕರಣ, ನಿಷೇಧದ ಪರಿಶೀಲನೆಯ ಭರವಸೆಯನ್ನ ನೀಡಿದ್ರು. ಹಣಕಾಸಿನ ಕೊರತೆ, ಅನುಷ್ಠಾನ ಯೋಜನೆ ಮತ್ತು ಸಕಾಲಿಕ ನೀಲನಕ್ಷೆ ಮತದಾರರಲ್ಲಿ ಅಪನಂಬಿಕೆಯನ್ನು ಸೃಷ್ಟಿಸಿತು. ಪ್ರತಿ ಮನೆಗೆ ಸರ್ಕಾರಿ ಉದ್ಯೋಗಗಳ ವಿಷಯದ ಬಗ್ಗೆ ಅವರಿಗೆ ಸ್ಪಷ್ಟ ಉತ್ತರವನ್ನ ನೀಡಲು ಸಾಧ್ಯವಾಗಲಿಲ್ಲ. ಮುಂದಿನ ಎರಡು ದಿನಗಳಲ್ಲಿ ನೀಲನಕ್ಷೆ ಹೊರಬರುತ್ತದೆ ಎಂದು ಅವರು ಪ್ರತಿದಿನ ಹೇಳುತ್ತಲೇ ಇದ್ರು. ಆದರೆ ಚುನಾವಣೆಯ ನಂತರವೂ ಕೂಡ ಆ ದಿನ ಬರಲಿಲ್ಲ. ಇದು ಕೂಡ ಅವರ ಸೋಲಿಗೆ ದೊಡ್ಡ ಕಾರಣವಾಯಿತು. ಅದರ ಜೊತೆಗೆ ಮಹಾಮೈತ್ರಿಕೂಟಗಳಿಗೆ ಮುಸ್ಲಿಂ ಪರವಾದ ಇಮೇಜ್ ಇತ್ತು. ಯಾಕಂದ್ರೆ ಮಹಾಮೈತ್ರಿಕೂಟದ ಮುಸ್ಲಿಂ ಪರ ಇಮೇಜ್ ತೇಜಸ್ವಿ ಯಾದವ್ ಅವರ ಸೋಲಿಗೆ ಪ್ರಮುಖ ಕಾರಣ ಅಂತ ಸಾಬೀತಾಯಿತು. ಯಾಕಂದ್ರೆ ಮುಸ್ಲಿಂ ಬಹುಸಂಖ್ಯಾತ ಕ್ಷೇತ್ರಗಳಲ್ಲಿ ಆರ್ ಜೆ ಡಿ ಅಥವಾ ಮಹಾಮೈತ್ರಿಕೂಟದ ಇತರ ಮಿತ್ರ ಪಕ್ಷಗಳಿಗೆ ಗೆಲುವು ಸಾಧ್ಯವಾದರೂ ಕೂಡ ಅದು ರಾಜ್ಯದಾದ್ಯಂತ ಸೋಲಿಗೆ ಕಾರಣವಾಯಿತು. ಯಾಕಂದ್ರೆ ಅನೇಕ ಸ್ಥಳಗಳಲ್ಲಿ ಆರ್ ಜೆ ಡಿ ಯಾದವ್ ಅಭ್ಯಾಸ ಯಾದವ್ ಸಮುದಾಯದ ಸ್ವಂತ ಮತಗಳನ್ನ ಕಳೆದುಕೊಂಡಿತು. ಯಾಕಂದ್ರೆ ಅಧಿಕಾರಕ್ಕೆ ಬಂದ್ರೆ ಬಿಹಾರದಲ್ಲಿ ವಕ್ಫ್ ಮಸೂದೆಯನ್ನ ಜಾರಿಗೆ ತರುವುದಿಲ್ಲ ಎಂಬ ತೇಜಸ್ವಿ ಅವರ ಭರವಸೆಯನ್ನ ಅನೇಕ ಯಾದವರು ಸರಿಯಾಗಿ ಸ್ವೀಕರಿಸಿರಲಿಲ್ಲ. ವಕ್ಫ್ ಮಸೂದೆಯ ದೌರ್ಜನ್ಯಗಳ ವಿರುದ್ಧ ಸಂಸತ್ನಲ್ಲಿ ಲಾಲು ಯಾದವ್ ಮಾಡಿದ ಭಾಷಣವನ್ನ ಬಿಜೆಪಿ ವೈರಲ್ ಮಾಡಿತ್ತು. ಅದು ಅದಕ್ಕೆ ಪ್ರಯೋಜನವನ್ನ ನೀಡಿತು. ಇದು ಅಲ್ಲದೆ ತೇಜಸ್ವಿಗೆ ತನ್ನ ತಂದೆ ಲಾಲು ಪ್ರಸಾದ್ ಬಗ್ಗೆ ಗೊಂದಲ ಇತ್ತು. ಯಾಕಂದ್ರೆ ಲಾಲು ಅವರ ಪರಂಪರೆಯನ್ನ ತೇಜಸ್ವಿ ಅಪ್ಪಿಕೊಂಡ್ರು, ಆದರೆ ಪೋಸ್ಟರ್ಗಳಲ್ಲಿ ಅವರ ಇಮೇಜನ್ನು ಕಡಿಮೆ ಮಾಡುವ ಮೂಲಕ ಹೊಸ ಪೀಳಿಗೆಗೆ ಏನನ್ನ ತಿಳಿಸಲು ಪ್ರಯತ್ನಿಸುತ್ತಿದ್ದಾರೆ ಎಂಬುದು ಸ್ಪಷ್ಟಪಡಿಸಲಿಲ್ಲ. ಈ ದ್ವಂದ್ವ ನೀತಿ ಉಲ್ಟಾ ಹೊಡೆದಿದೆ. ಗೋಪಾಲ್ಗಂಜ್ ರ್ಯಾಲಿಯಲ್ಲಿ ಪ್ರಧಾನಿ ಮೋದಿ ಅವರು ತೇಜಸ್ವಿ ಲಾಲು ಅವರ ಪಾದಗಳನ್ನ ಮರೆ ಮಾಡುತ್ತಿದ್ದಾರೆ ಅಂತ ಹೇಳಿದರು. ತೇಜಸ್ವಿ ಲಾಲು ಅವರ ಸಾಮಾಜಿಕ ನ್ಯಾಯದ ಕಾರ್ಯಸೂಚಿಯನ್ನ ಅಪ್ಪಿಕೊಂಡ್ರು, ಆದರೆ ಜಂಗಲ್ ರಾಜ್ ಇಮೇಜ್ಗೆ ಹೆದರಿ ದೂರ ಸರಿದ್ರು. ಲಾಲು ಅವರನ್ನ ಪೋಸ್ಟರ್ಗಳಲ್ಲಿ ಒಂದು ಮೂಲೆಗೆ ಇಳಿಸಿದ್ದು ಕೂಡ ಅವರಿಗೆ ಹಿನ್ನಡೆ ಮಾಡಿತ್ತು. ಈ ವಿಷಯಗಳಿಂದ ತೇಜಸ್ವಿ ಯಾದವ್ಗೆ ಇವತ್ತು ಈ ಪರಿಸ್ಥಿತಿ ಬಂದಿರುವಂಥದ್ದು ಬಿಹಾರದಲ್ಲಿ.